Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆದ್ಮೇಲೆ ಮತ್ತೆ ಸ್ವಾಗತ. ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಅವಕಾಶ ನೀಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ congress ಸರ್ಕಾರದ ವಿರುದ್ಧ ಪ್ರಮೋದ್ ಮುತಾಲಿಕ್ ಆಕ್ರೋಶ ಹೊರಹಾಕಿದ್ದಾರೆ. congress ಸರ್ಕಾರ ಹಿಂದೂ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದೆ. ಚಿತ್ತಾಪುರದಲ್ಲಿ ಕೆಲವು ಸಂಘಟನೆಗಳು ಪಥಸಂಚಲನಕ್ಕೆ ಅವಕಾಶ ಕೇಳಿದವೆ. ಪ್ರಿಯಾಂಕ್ ಖರ್ಗೆ ಅವರೇ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಆರ್ ಎಸ್ ಎಸ್ ಪಥಸಂಚಲನ ದಿನ ನಾವು ಕೂಡ ಮಾಡ್ತೀವಿ ಅಂತ ಹೇಳೋದು ಸರಿಯಲ್ಲ. ನನ್ನ ಕ್ಷೇತ್ರದಲ್ಲಿ ಹಿಂದೂಗಳು ಒಗ್ಗಟ್ಟಾಗಬಾರ್ದು ಅಂತ ಈ ರೀತಿ ಮಾಡ್ತಾ ಇದ್ದಾರೆ. ದಲಿತರು ಕೂಡ ಹಿಂದೂಗಳೇ, ಅವರನ್ನ ಎತ್ತಿ ಕಟ್ಟುವ ಕೆಲಸ ಮಾಡಬಾರ್ದು. ಅಧಿಕಾರಿಗಳು ಐದು ವರ್ಷದ ರಾಜಕಾರಣಿಗಳ ಮಾತನ್ನ ಕೇಳಬಾರ್ದು. ಅಧಿಕಾರಿಗಳು ಕಾನೂನು ಪ್ರಕಾರ ನಡೆದುಕೊಳ್ಬೇಕು ಅಂತ ಮಾತನಾಡಿದ್ದಾರೆ.
ಕರ್ನಾಟಕ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ನಿರಂತರವಾಗಿ ಅವರು ಅನುಸರಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಒಬ್ಬ ರಾಷ್ಟ್ರೀಯ ಸಂತ, ಒಬ್ಬ ರಾಷ್ಟ್ರೀಯ ವಿಚಾರಧಾರೆ ಇರುವಂಥ, ಹಿಂದೂ ಧರ್ಮದ ಪ್ರತಿಪಾದನೆ ಮಾಡ್ತಾ ಇರುವಂಥ, ರೈತರ ಪರವಾಗಿ ನಿಲ್ಲುವಂಥ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಕನೇರಿ ಮಠದ ಸ್ವಾಮೀಜಿಯವರನ್ನು congress ಸರ್ಕಾರ ಬಹಳ ದೊಡ್ಡ ಅವಮಾನ ಮಾಡಿದೆ, ಅಪಮಾನ ಮಾಡಿದೆ. ಇದು ಕನೇರಿ ಪೂಜ್ಯರಿಗೆ ಅವಮಾನ ಅಲ್ಲ, ಇಡೀ ಸಂತ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ. ಈ ರೀತಿಯ ಪ್ರವೃತ್ತಿ, ಮಾನಸಿಕತೆ ಅವರ ಕಡೆಗಾಲ ತೋರಿಸ್ತಾ ಇದೆ, ಕೊನೆಗಾಲ ತೋರಿಸ್ತಾ ಇದೆ, ಅವನತಿ ತೋರಿಸ್ತಾ ಇದೆ, ನಾಶ ಆಗ್ತೀರಿ. ಸಂತರ ಶಾಪ ಬಹಳ ಕೆಟ್ಟದ್ದು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಅವರು ಏನೂ ಅಪರಾಧ ತಪ್ಪು ಮಾಡಿಲ್ಲ, ಅದನ್ನು ಬಹಳ ದೊಡ್ಡದಾಗಿ ಬಿಂಬಿಸಿ ಇವತ್ತು ಸಮಾಜವನ್ನು, ದೇಶವನ್ನು, ಹಿಂದೂ ಧರ್ಮವನ್ನು ಒಡೆಯುವಂಥವರ ಪರವಾಗಿ congress ಸರ್ಕಾರ ನಿಂತ್ಕೊಳ್.